ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಮೈಸೂರು ಮಹಾದೇವ್. ನಮ್ಮ ಟಾಕ್ಸ್ ವಿತ್ you YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ನಮಸ್ಕಾರ ಹೇಳಿದಾಗ ನಿಮಗೆ ಎರಡು ಕೈಯನ್ನು ಜೋಡಿಸಿ ನಮಸ್ಕಾರ ಮಾಡಲಿಲ್ಲ, ಯಾಕೆಂದರೆ ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ಈಗ ಟೈಮ್ ಬಂದು ರಾತ್ರಿ ಹತ್ತು ಗಂಟೆ. ಈಗ ಎಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂದರೆ ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆ ಆದಂಥ ಭಾರತ ದೇಶದಲ್ಲೇ ಒಂದೇ ಆಸ್ಪತ್ರೆ, ಅದು ನಿಮಾನ್ಸ್ ಆಸ್ಪತ್ರೆ. ಅದು ಈ ಆಸ್ಪತ್ರೆ ಹತ್ರ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಇಷ್ಟೊತ್ತು ಗಂಟ ವಿಡಿಯೋ ಮಾಡಿ ಆಯಿತು. ಬಂಧುಗಳೇ, ನಮ್ಮ ಟಾಕ್ಸ್ ವಿತ್ you channel ಮುಖಾಂತರ ಬೆಂಗಳೂರಲ್ಲಿ ಹಲವಾರು ಕಡೆ ಫ್ರೀಯಾಗಿ ಹಸಿದಂಥವ್ರಿಗೆ ಊಟವನ್ನು ಕೊಡ್ತಾ ಇದ್ದಾರೆ. ಅದು ಎಲ್ಲೆಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದನ್ನ ತೋರಿಸಿ ಒಂದಷ್ಟು ಜನಕ್ಕೆ ಉಪಯೋಗ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ರಾತ್ರಿ ಒಂಬತ್ತು ಗಂಟೆಗೆ ಇಲ್ಲಿ ಪ್ರತಿದಿನ ಬಂದು ಊಟವನ್ನು ಕೊಡ್ತಾ ಇದ್ದಾರೆ ಒಂದು ಟ್ರಸ್ಟ್ ಮುಖಾಂತರ. ಅದು ಕಳೆದ ಐದು ವರ್ಷದಿಂದ ಪ್ರತಿದಿನ ಇಲ್ಲಿ ಒಂದು ಇನ್ನೂರಿಂದ ಮುನ್ನೂರು ಜನಕ್ಕೆ ಊಟವನ್ನು ಕೊಡ್ತಾ ಇದ್ದಾರೆ. ಅವ್ರು ಯಾರು ಕೊಡ್ತಾ ಇದ್ದಾರೆ, ಎಲ್ಲಿ ಕೊಡ್ತಾ ಇದ್ದಾರೆ, ಏನು ಎತ್ತ ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ದಯಮಾಡಿ ನಮ್ಮ ಟಾಕ್ಸ್ ವಿತ್ you ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಗೆ ಯಾರಿಗಾರು ಇಷ್ಟ ಆದವರಿಗೆ ಶೇರ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ನೋಡೋಣ.
ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ.
ನಮಸ್ಕಾರ, ನನ್ನ ಹೆಸರು ನಾಗೇಶ್ ಗೌಡ ಅಂತ, ಮಂಡ್ಯದವರು. ನಾನು ಈ ಟ್ರಸ್ಟಲ್ಲಿ ಒಂದು ಐದು ವರ್ಷದಿಂದ ಊಟ ಹಂಚುತ್ತಾ ಇದ್ದೀನಿ. ನಮ್ಮ ಸಾಹೇಬ್ರ ಕಡೆಯಿಂದ, ರಿಜ್ವಾನ್ ಸಾಹೇಬರು, ರಿಯಾನ್ ಸಾಹೇಬ್ರ ಕಡೆಯಿಂದ ನನಗೆ ಅದೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಊಟ ಹಂಚೋ ಜವಾಬ್ದಾರಿ ನಿಂದು, ನೀನು ಪ್ರತಿದಿನ ಬಡವ್ರಿಗೆ ಊಟ ತಲುಪಿಸೋ ಥರ ಮಾಡಬೇಕು, ನೀನೇ ಖುದ್ದಾಗಿ ಹೋಗಿ ಮಾಡು ಅಂತ ಹೇಳಿದ್ರೆ ಅದಕ್ಕೆ ನಾನು ಮಾಡ್ತಾಯಿದ್ದೀನಿ ಸರ್.
ಹ್ಞೂ ಸರ್, ಅಲ್ಲಿ ಊಟ ಕೊಡ್ತಿರಲ್ಲ, ಬರೀ ಆಸ್ಪತ್ರೆಯಲ್ಲಿ ಬರೋರು ಹೋಗೋರು ಮಾತ್ರ ಅಥವಾ ಬೇರೆ ಯಾರಿಗೆ?
ಇಲ್ಲ ಇಲ್ಲ ಸರ್, ಹಸ್ದವ್ರು ಯಾರೇ ಬಂದರೆ, ಹೊಸದವ್ರು ಯಾರೇ ಬಂದರೂ ಕೊಡ್ತೀವಿ ಸರ್.
ಹಾಂ
ವಾಚ್ಮೆನ್ ಬರಲಿ, ಆಯಾಗಳು ಬರಲಿ, ಕೂಲಿ ಕೆಲಸ ಮಾಡೋರು ಬರಲಿ, ಆಟೋ ಡ್ರೈವರ್ಗಳು ಬರ್ತಾರೆ, ಯಾರೂ ಇಲ್ಲ ಅನ್ನಲ್ಲ, ಯಾರೇ ಬರಲಿ.
ಹ್ಞೂ ಹ್ಞೂ
ಬಡವರು ಕಸ ಗುಡ್ಸೋರು ಬರ್ತಾರೆ, ರಸ್ತೆ ಗುಡ್ಸೋರು ಬರ್ತಾರೆ, ಯಾರು ಬಂದರೂ ಎಲ್ಲರಿಗೂ ಸೇ ಊಟ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ನಾವು ಒಂದು ಫೈವ್ ಇಯರ್ಸಿಂದ ಕೊಡ್ತಾ ಇದ್ದೀವಿ ಸರ್.
ಐದು ವರ್ಷ ಹಾಂ ಹಾಂ
ಐದು ವರ್ಷದಿಂದ. ಫಸ್ಟೆಲ್ಲ ಒಂದು ದಿವಸ ರೈಲ್ವೆ ರೈಲ್ವೆ ಸ್ಟೇಷನ್ನು, ಒಂದು ದಿವಸ ಮೆಜೆಸ್ಟಿಕ್, ಒಂದು ದಿವಸ ಮಾರ್ಕೆಟು ಹಂಗೆ ಕೊಡ್ತಾಯಿದ್ದೋ.
ಹಾಂ ಹಾಂ
ಅಲ್ಲೆಲ್ಲ ಸ್ವಲ್ಪ ನೈಟಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ನೆಸ್ ಇರಲ್ಲ ಇದು ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲು ಫಿಕ್ಸ್ ಮಾಡ್ದೋ ನಿಮಾನ್ಸ್ ಒಳಗಡೆ.
ಹಾಂ ಹಾಂ ಇಲ್ಲೇ ಹಾಂ ಹಾಂ ಹಾಂ
ಅದಾದಮೇಲೆ ನಿಮಾನ್ಸಲ್ಲಿ ಈಗ ಒಂದೇ ಒಂದು ತಿಂಗಳು ಎರಡು ತಿಂಗಳಿಂದ ಕನ್ಸ್ಟ್ರಕ್ಷನ್ ನಡೀತೈತೆ ಒಳಗಡೆಯಿಂದ. ಅದರಿಂದ ಇಂದಿರಾಗಾಂಧಿ ಹಾಸ್ಪಿಟ್ಲ್ ಶಿಫ್ಟ್ ಮಾಡಿ ಅಲ್ಲಿ ಎರಡೂ ಬರ್ತಾರೆ, ನಿಮಾನ್ಸು ಎದೆರೋಗಿ ತಜ್ಞ ಮತ್ತು ಚೈಲ್ಡ್ ಇಂದಿರಾಗಾಂಧಿ ಹಾಸ್ಪಿಟ್ಲು, ಮೂರು ಹಾಸ್ಪಿಟ್ಲ್ ಸೇರ್ತವೆ ಸರ್.
ಹಾಂ ಹಾಂ
ಅಲ್ಲಿ ಮಾಡಿ ಅಂತೇಳಿ ಸಿದ್ದಾಪುರ ಸ್ಟೇಷನ್ ಮುಂದೆ ಕೊಡ್ತಾಯಿದ್ದೀವಿ ಈಗ.
ಹಾಂ, ಅದೇ ಸ್ಟೇಷನ್ ಮುಂದೆ ಕೊಡ್ತಾ ಇದ್ದೀವಿ.
ಹೌದು.
ಪ್ರತಿದಿನ ಏನು ಊಟ ಕೊಡ್ತಾ ಇದ್ರೆ ಒಂದೇ ಥರ ಇರುತ್ತೆ ಸರ್?
ಕುಷ್ಕ, ದಾಲು, ಮೊಟ್ಟೆ ಪ್ರತಿದಿನ ಪ್ರತಿಯೊಬ್ಬರಿಗೂ.
ಹಾಂ, ಪ್ರತಿದಿನ ಪ್ರತಿಯೊಬ್ಬರು ಕೂಡ ದಿನ ಎಷ್ಟು ಜನಕ್ಕೆ ಊಟ ಕೊಡ್ತೀರಾ ಸರ್?
ಒಂದು ಇನ್ನೂರ ಇಪ್ಪತ್ತೈದರಿಂದ ಇನ್ನೂರೈವತ್ತು ಜನ ತಿಂತಾರೆ ಡೈಲಿ ಹೋಗುತ್ತೆ.
ಅಷ್ಟು ಊಟ ಡೈಲಿ ಹೋಗುತ್ತೆ ಪ್ರತಿದಿನ?
ಹೌದು. ಕೆಲವರು ಬ್ರಾಹ್ಮಣ್ಸ್ ಬರ್ತಾರೆ, ಲಿಂಗಾಯತ್ಸ್ ಬರ್ತಾರೆ, ಸರ್ ಮೊಟ್ಟೆ ಬೇಡ, ಸಾಲು ದಾಲು ಸಾಂಬಾರು ಕೊಡಿ ಸರ್, ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಎಷ್ಟೋ ಸತಿ ರೈಸ್ ಇಲ್ಲ ಅಂದರೆ ಸಾಂಬಾರು ಕೊಡಿ ಅಂತಾರೆ, ಅದು ಟೇಸ್ಟ್ ಮಾಡಿರ್ತಾರೆ ದಾಲು.
ಯಾಕೆಂದರೆ ಸರ್, ಆಸ್ಪತ್ರೆ ಜಾಗದಲ್ಲಿ ಈ ಥರ ಒಂದು ಪೌಷ್ಟಿಕವಾದಂಥ ಆಹಾರ ಮೊಟ್ಟೆ ತುಂಬ ಕೆಲವರೆಲ್ಲ ಬೇರೆ ಟೈಮಲ್ಲಿ ಬೇರೆ ಬೇರೆ ಕೊಡ್ತಾರೆ, ಆದರೆ ಇದು ಕೊಡ್ತಾ ಇರೋದು ಬಹಳ ಒಳ್ಳೆಯದು.
ಹೌದು, ಮೊಟ್ಟೆ, ಹೌದು. ಅದಕ್ಕೋಸ್ಕರ ನಾನು ಮೊಟ್ಟೆ ತೊಗೊಂಡು ಹೋಗ್ತೀನಿ. ಕೊಡ್ತಾರೆ. ಹೌದು.
ಇದು ಯಾವ ಕಡೆಯಿಂದ ನಿಮ್ಮದು ಯಾವ
ನಮ್ಮ ಸಾಹೇಬ್ರದ್ದು ಓನ್ ಟ್ರಸ್ಟ್ ಇದೆ, Emmar Nawab family trust ಅಂತ.
ಏನು ಇನ್ನೊಂದ್ಸಲ ಹೇಳಿ sir.
Emmar Nawab family trust ಅವ್ರ ಓನ್ ಟ್ರಸ್ಟಿಂದ ಕೊಡ್ತಾರೆ, ಯಾರ ಹತ್ರ ಒಂದು ರೂಪಾಯಿ ಇಸ್ಕೊಳ್ಳಲ್ಲ ನಾವು.
Okay sir. ಹಾಂ
ಓನ್ ಅವ್ರ ಸ್ವಂತ ದುಡ್ಡಿಂದ ಕೊಡ್ತಾ ಇರೋದು. ಶೇರುಡೆ ಅಂತ ಸ್ಕೂಲ್ ಇದೆ Bannerghatta road, Rajiv Gandhi nursing college ಇದೆ.
ಹಾಂ ಹಾಂ
ಅದನ್ನೆಲ್ಲ ನೋಡ್ಕೊಂಡು ನಮ್ಮ ಚೇರ್ಮನ್ ಮಕ್ಕಳು, ಚೇರ್ಮನ್ ಸರ್ ಅವ್ರ ಅಣ್ಣಂದಿರು, ಅವ್ರ ಅಣ್ಣ ಮೊಹಮ್ಮದ್ ರಿಜ್ವಾನ್ ನವಾಬ್ ಅಂತ, ತಮ್ಮ ಬಂದು ನಾ ಮೊಹಮ್ಮದ್ ರಿಹಾನ್ ನವಾಬ್ ಅವರು ಅಂತ, ಅವರೆಲ್ಲ ಸೇರಿಕೊಂಡು ಅವಾಗಿಂದ ನಾವು ಐದು ವರ್ಷದಿಂದ ಊಟ ಕೊಡ್ತಾ ಇದ್ವಿ.
ಹ್ಞೂ ಹಾಂ ಹಾಂ ಹಾಂ
ಒಂದು ಏನೋ ಒಂದು ಬಡವ್ರ ಮೇಲೆ ಒಂದು ಒಂದು ಕ ಆಸೆ.
ಹಾಂ
ಎಷ್ಟೋ ಜನ ಎಲ್ಲಿಂದ ಬಂದಿದ್ದಾರೆ, ಊಟ ಸಿಕ್ಕಲ್ಲ. ಅನ್ನ ಸಾರಿಗೆ ನಲ್ವತ್ತು ರೂಪಾಯಿ ತೊಗೊತಾರೆ, ಆ ಸಾರು ಎಲ್ಲ ಅಳ್ಸೋಗಿರ್ತದಂತೆ, ಅನ್ನ ಸರಿ ಇರಲ್ವಂತೆ.
ಹಾಂ
ಒಳಗೆ ಬಂದು ಹತ್ತು ಅಳ್ತಾರೆ, ಸರ್ ನಲ್ವತ್ತು ರೂಪಾಯಿ ತೊಗೊತಾರೆ, ಇಷ್ಟು ಅನ್ನ ಸಾರು ಕೊಡ್ತಾರೆ, ಸರಿ ಇಲ್ಲ ಸರ್, ತಿನ್ನೋಕ್ಕಾಗಲ್ಲ, ಅಯ್ಯೋ ಅನ್ನಿಸ್ತು.
ಹ್ಞೂ
ಅವತ್ತೇ ಬಂದು ನಮ್ಮ ಸಾಹೇಬ್ರು ಹೇಳಿದ್ರು, ಬೇಡಪ್ಪ ಫ್ರೀ ಊಟ ಕೊಡು, ನಮ್ಮ ಫ್ಯಾಮಿಲಿ ಟ್ರಸ್ಟಿಂದನೂ ಫ್ರೀ ಊಟ ಕೊಡು.
ಹ್ಞೂ ಹ್ಞೂ ಅದಕ್ಕೋಸ್ಕರ ಡೈಲಿ.
ಅದಕ್ಕೋಸ್ಕರ ನಾವು ಯಾವುದೇ ಮಿಸ್ ಆದರೂ ಊಟ ಮಿಸ್ ಮಾಡಲ್ಲ. ಡೈಲಿ ಏನೇ ಫಂಕ್ಷನ್ ಇರಲಿ, ಅರ್ಧ ಗಂಟೆ ಲೇಟ್ ಆಗಲಿ, ಅರ್ಧ ಒಂದು ಅವರ್ ಲೇಟ್ ಆಗಲಿ, ತೊಗೊಂಡೋಗಿ ಊಟ ಡಿಸ್ಟ್ರಿಬ್ಯೂಟ್ ಮಾಡಿಬರ್ತೀವಿ.
ಹ್ಞೂ ಹ್ಞೂ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಅದರಲ್ಲಿ?
ನಮ್ಮ ಟ್ರಸ್ಟಲ್ಲಿ ಇವಾಗ ಒಂದು ಹೆಚ್ಚು ಕಮ್ಮಿ ಸುಮಾರು ಜನ, ಬಟ್ ಲೇಡೀಸ್ ಸಪ್ರೇಟ್ ಟ್ರಸ್ಟ್ ಇದೆ.
ಅಲ್ಲಲ್ಲ, ಅಲ್ಲಿ ಊಟ ತಂದು ಕೊಡೋರು
ನಾವೊಂದು ನಾಲ್ಕು ಜನ ಇದೀವಿ ಅಷ್ಟೇ. ಅಲ್ಲಿ ಇಬ್ಬರು ಹುಡುಗರು ಬರ್ತಾರೆ, ನಾನು ಡ್ರೈವರು.
ಡೈಲಿ ಡೈಲಿ ಊಟ ಕೊಡೋಕೆ ಎಷ್ಟು ಜನ ಬಂದೇ ಬರ್ತಾರೆ?
ಆಯಿತು. ಅಲ್ಲಿಬ್ಬರು ಮಿನಿಮನ್ಸಿಂದ ಇಬ್ಬರು ಹುಡುಗರು, ನೀವು ನೋಡಿದ್ರಲ್ಲ ನಿನ್ನೆ, ಇಬ್ಬರು ಕಂಟಿನ್ಯೂ ಬರ್ತಾರೆ.
ಹಾಂ ಹಾಂ ಹ್ಞೂ
ನಾವು ನಮ್ಮ ಡ್ರೈವರು ನಾನು.
ಸರ್, ಆ ಒಂದು ಇನ್ನೂರೈವತ್ತು ಜನಕ್ಕೆ ಕುಸ್ಕ ಮತ್ತು ಮೊಟ್ಟೆ ಡಾಲ್ ಕೊಡ್ತೀರಾ, ಒಂದು ಅಂಜಾದು ಒಂದು ದಿನಕ್ಕೆ ಎಷ್ಟು ಖರ್ಚಾಗ್ಬೋದು ಸರ್ ಅದು?
ಅದು ನಮ್ಮ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹತ್ತು ಸಾವಿರ ಹತ್ತು ಸಾವಿರನೂ ಆಗ್ಬೋದು, ಇಪ್ಪತ್ತು ಸಾವಿರನೂ ಆಗ್ಬೋದು.
ಹಾಂ ಹಾಂ ಹಾಂ
ಈಗ ಆ ದಾಲು ಇದು ಒಂದೇ ದಿವಸ ಒಂದೇ ರೇಟ್ ಇರೋದಿಲ್ವಲ್ಲ.
ಹಾಂ ಹಾಂ ಹಾಂ
ಅಕ್ಕಿ ಇವತ್ತು ಮೂವ ಮೂವತ್ತೈದು ಇದ್ದು ನಾಳೆ ಐವತ್ತು ರೂಪಾಯಿ ಆಗಿರ್ತದೆ.
ಅಂದರೆ ಸಾಧಾರಣ ಅಂದರೆ ಒಂದು ಎಷ್ಟು ಒಂದು ದಿನಕ್ಕೆ ಎಷ್ಟು ಖರ್ಚಾಗ್ಬೋದು?
ಒಂದು ದಿವಸಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ವೆಹಿಕಲ್ ಎಲ್ಲ ಸೇರಿ.
ನೀವು ವೆಹಿಕಲ್ಲು ಇವೆಲ್ಲ, ಯಾಕೆಂದರೆ ಬೇರೆ ಅನ್ನ ಸಾಂಬಾರು ಕೊಟ್ಟಿರೋ ಓಕೆ, ದಾಲು.
ಇದು ಇವತ್ತವರೆಗೂ ಯಾರೋ ಸತ್ತೋದ್ರೂ ಫ್ರೀ ಆಂಬುಲೆನ್ಸ್ ಮಾಡಿದ್ದೀವಿ. ಮಸೀದಿ ಪಕ್ಕದಲ್ಲೇ ಇದೆ ನೋಡಿ, M R Nawab family trust, M R Nawab family trust ಅಂತೇಳಿ ಫ್ರೀ ಆಂಬುಲೆನ್ಸು.
ಹಾಂ ಹಾಂ
ಬಡವರು ಸತ್ತೋದ್ರೆ ಫ್ರೀ ಕಳಿಸ್ತೀವಿ, ಒಂದು ರೂಪಾಯಿ ಡೀಸೆಲ್ ಇಸ್ಕೊಳ್ಳಲ್ಲ.
ಇಲ್ಲಿ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಎಲ್ಲೂ ಒಳ ಇದಕ್ಕೆ ಬಳ್ಳಾರಿ ಕಳ್ಸಿದಕ್ಕೆ ಯಾರೋ ಬಡವರು ಸಂಜಾಣ ಸತ್ತೋದ್ರು, ಬಳ್ಳಾರಿ ಕಳ್ಸಿದ್ದೀವಿ, ಆಂಧ್ರ ಕಳ್ಸಿದ್ದೀವಿ.
ಹಾಂ ಹಾಂ ಈ ಟ್ರಸ್ಟಿಂದ ಏನೇನು ಒಳ್ಳೆಯ ಕೆಲಸ, ಉಪಯೋಗ ಕೆಲಸ ಮಾಡ್ತಾ ಇದ್ದೀರಿ ಸರ್?
ಪೆನ್ಷನ್ ಕೊಡ್ತೀವಿ ಮಕ್ಕಳಿಗೆ, ಕಾಲೇಜ್ ಪೆನ್ಷನ್ನು.
ಯಾವ ಥರ ಮಕ್ಕಳಿಗೆ? ಹಾಂ, ಸ್ಕಾಲರ್ಶಿಪ್.
ಈಗ ಕಾಲೇಜಿಗೆ ಬರ್ತಾರೆ, ನಮ್ಮ ಬಡವರು ತಂದೆ ಇಲ್ಲ ಸರ್ ಅಂತಾರೆ, ಐದೈದು ಸಾವಿರ, ಏಳು ಸಾವಿರ, ಹತ್ತು ಸಾವಿರ ಈ ಥರ ಪೆನ್ಷನ್ ಕೊಟ್ಬಿಡಿ ಅಂತೇಳಿ ಚೆಕ್ ಕೊಟ್ಟು ಕಳಿಸ್ತೀವಿ.
ಹ್ಞೂ ಹಾಂ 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 ಅದು ಬಿಟ್ಟು ಬೇರೆ ಏನು ಬಡವರಿಗೆ ಉಪಯೋಗ ಆಗೋ ಕೆಲಸಗಳು ನಡೀತದೆ?
ನಮ್ಮ ರಂಜಾನಲ್ಲಿ ರೇಷನ್ ಕೊಡ್ತೀವಿ ಬಡವ್ರಿಗೆ.
ಹಾಂ, ಎಷ್ಟು ಜನ ಕೊಡ್ಬೋದು ಸರ್?
ಒಂದು ಸಾವಿರ ಬ್ಯಾಗ್ ಸ್ಕೂಲಲ್ಲಿ ಒಂದು ಐನೂರು ಬ್ಯಾಗ್ ಕೊಡ್ತೀವಿ ಆಯಾಗಳಿಗೆ, ಡ್ರೈವರ್ಗಳಿಗೆ.
ಹಾಂ ಹಾಂ ಹಾಂ
ಮುನ್ನೂರೈವತ್ತು ನಾನ್ನೂರು ಜನ ಡ್ರೈವರ್ಗಳು ಆಯಾಗಳು ಇರ್ತಾರೆ, ಅವ್ರಿಗೆಲ್ಲ ಫ್ರೀ ಕೊಡ್ತೀವಿ.
ಹಾಂ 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 ಹ್ಞೂ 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 ಪ್ರತಿ
ರೇಷನ್ ಬ್ಯಾಗು, ಗಿಫ್ಟ್ ಐಟಮ್ಮು ರಂಜಾನ್ಗೆ. ಮತ್ತು ಇಲ್ಲಿ ಪ್ರಸಿ ಮಸೀದಿ ಹತ್ರ ಡೈಲಿ ಐನೂರು ಸಾವಿರ ರೇಷನ್ ಬ್ಯಾಗ್ ಕೊಡ್ತೀವಿ ಬಡವ್ರಿಗೆ.
ಬಡವರಿಗೆ,
ಬರೀ ಮುಸ್ಲಿಮ್ಸ್ಗಂತಲ್ಲ, ಹಿಂದೂಗಳಿಗೆಲ್ಲ ಕರ್ದು ಕೊಡ್ತೀವಿ.
ಎಲ್ಲ ಸಮುದಾಯದವ್ರಿಗೂ ಪೂರ್ತಿ ಬಡವ್ರಿಗೆ ಇಷ್ಟೊಂದೆಲ್ಲ ಸಹಾಯ ಮಾಡ್ತೀವಿ ನಿಮ್ಮ ಟ್ರಸ್ಟಿಂದ ಅಂತ ಹೇಳಿದ್ರಲ್ಲ ಸರ್, ಇದಕ್ಕೆ ಆದಾಯದ ಮೂಲ ಎಲ್ಲಿ ಬರುತ್ತೆ ಸರ್?
ಹೌದು, ಎಲ್ಲ ಸಮುದಾಯದವ್ರಿಗೂ ಕೊಡ್ತೀವಿ. ನಮ್ಮ ಸಾಹೇಬ್ರದ್ದು ಓನ್ ಸ್ಕೂಲ್ ಇದೆ, ಕಾಲೇಜ್ ಇದೆ, nursing college, Rajiv Gandhi nursing college, Sherude school.
ಹಾಂ ಹಾಂ
ಅದರಲ್ಲಿ ಏನು ಬರುತ್ತೆ ಇನ್ಕಮ್, ಅದರಲ್ಲಿ ಒಂದು ಐದು ಪರ್ಸೆಂಟ್ ಕಮ್ಮಿ ಆದರೂ ಪರವಾಗಿಲ್ಲಪ್ಪ, ನಮಗೆ ಬಡವ್ರಿಗೆ ಊಟ ಕೊಡಿ. ಹತ್ತು ಪರ್ಸೆಂಟ್ ನಮಗೆ ಕಮ್ಮಿ ಬರಲಿ, ಬಡವ್ರಿಗೆ ಹಂಚು.
ಹಾಂ ಹಾಂ
ಆ ಪ ಟ್ರಸ್ಟಿಂದ, ಓನ್ ಟ್ರಸ್ಟಿಂದ ನಾವು ಊಟ ಹಂಚ್ತಾ ಇದ್ದೀವಿ.
ಹ್ಞೂ ಹ್ಞೂ
ಬೇರೆ ಯಾರ ಹತ್ರ ಒಂದು ರೂಪಾಯಿ ಇಸ್ಕೊಂಡಿಲ್ಲ ಇದುವರೆಗೂ. ಕೇಳಿ ಹಾಸ್ಪಿಟ್ಲ್, ಯಾವುದೇ ಹಾಸ್ಪಿಟ್ಲ್ ಹತ್ರ ಹೋಗಿ.
ಹ್ಞೂ
ಮೊದಲೇ ಕಂಬಳಿಗಳು ಕೊಡ್ತೀವಿ ಚಳಿಗಾಲದಲ್ಲಿ ನೋಡಿ, ಕಂಬಳಿಗಳು, ಮೊಬ ಇದು ಮಂಕಿ ಕ್ಯಾಪ್ಗಳು ಎಲ್ಲ ಕೊಡ್ತೀನಿ. ಇವಾಗಲೂ ಸ್ಟಾಕ್ ಇಡ್ತೀನಿ. ಚಳಿಗಾಲ ಬಂತು ಅಂದರೆ ಒಂದೊಂದು ಐವತ್ತು ನೂರು ನೂರು ಟ ಕಂಬಳಿ ಇಡ್ತೀನಿ.
ಹಾಂ
ಅಲ್ಲಿ ವಯಸ್ಸಾಗಿರೋ ಬಿಡ್ತಾರೆ, ನಡ್ಕೊಂಡಿರ್ತಾರೆ.
ಹಾಂ ಹಾಂ
ಕಂಬಳಿ ಒಂದೊಂದು ಫ್ರೀ ಕಂಬಳಿ ಕೊಡ್ತೀನಿ, ಟೊಪ್ಪಿಗಳು ಕೊಡ್ತೀವಿ, ಮಾಸ್ಕ್ ಫ್ರೀ ಕೊಡ್ತೀವಿ ರಂಜಾನ್ ಟೈಮಲ್ಲಿ.
ಹಾಂ
ವರ್ಷಕ್ಕೊಂದ್ಸತಿ ಬ್ಲಡ್ ಡೊನೇಷನ್ ಸಾವಿರದ ಇನ್ನೂರು ಸಾವಿರದ ಮೂರು ಜನ ಬ್ಲಡ್ ಡೊನೇಷನ್ ಮಾಡಿ ಇದಕ್ಕೆ ಕೊಡ್ತೀವಿ. ಬನ್ನೇರುಘಟ್ಟ ದೊಡ್ಡ ಹಾಸ್ಪಿಟ್ಲ್ ಇದೆಯಲ್ಲ, ಯಾವುದದು?
ಇದು ಬನ್ನೇರುಘಟ್ಟ ಹಾಸ್ಪಿಟ್ಲು,
ಅಲ್ಲ ಅಲ್ಲ, ಬನ್ನೇರುಘಟ್ಟ ಅಲ್ಲ, ಇದು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗೋ ರೋಡಲ್ಲಿ ರೈಟ್ ಸೈಡಲ್ಲಿ ಒಂದು ಆರ್ಟ್ ಹಾಸ್ಪಿಟ್ಲ್ ಇದೆಯಲ್ಲ, ನಾರಾಯಣದಲ್ಲೇ ಕೊಡ್ತೀವಿ.
ನಾರಾಯಣ ಹೃದಯ.
ಅಲ್ಲಿಂದ ಅವರೇ ಬಂದು ವ್ಯಾನ್ ತಂದು ಹಾಕಿ ಸಾವಿರದ ಇನ್ನೂರು ಸಾವಿರದ ಮೂರು ಜನಕ್ಕೆ ಬ್ಲಡ್ ಇದು ಮಾಡಿ ಕೊಡ್ತೀವಿ, ಡೊನೇಷನ್ ಮಾಡ್ತೀವಿ.
ಹಾಂ
ಹತ್ತು ಸಾವಿರ ವರ್ಷನೂ ನಮ್ಮ ಸಾಹೇಬ್ರೇ ಮಾಡಿಸ್ತಾರೆ.
ಹಾಂ ಹಾಂ ಇದು ನಡೀತಾ ಇರುವಂಥ ಪ್ರತಿ ವರ್ಷವೂ ಸರ್.
ಹೌದು ಹೌದು. ಯಾವುದೇ ಫಂಕ್ಷನ್ ಫಂಕ್ಷನ್ ಮಾಡಲಿ, ಕನ್ನಡದ ಸಂಘದವ್ರು ಬರಲಿ, ಇನ್ನೊಬ್ರು ಕನ್ನಡದವ್ರು ಬಂದು ಫಂಕ್ಷನ್ ಮಾಡಲಿ, ಸ್ವಾಮಿ ಆಯಿತು ಒಂದು ಇಪ್ಪತ್ತು ಸಾವಿರ ಕೊಡಪ್ಪ, ಒಂದು ಮೂವತ್ತು ಸಾವಿರ ಕೊಡಪ್ಪ, ಇವ್ರಿಗೆ ಐವತ್ತು ಸಾವಿರ ಕೊಡಪ್ಪ, ಇದು ಕೊಡ್ತೀವಿ.
ಹ್ಞೂ ಬಟ್ ಏನೇ ಇದ್ರೂ ನಿಮಗೆ ಬರುವಂಥ ಏನು ಆದಾಯ ಇದೆಯೋ ಅದರಲ್ಲಿ ಐದು ಪರ್ಸೆಂಟು
ಹಿಂದೂ ಮುಸ್ಲಿಮ್ಸರು ಹತ್ತು ಪರ್ಸೆಂಟ್ ನಮ್ಗೆ ಕಮ್ಮಿ ಆದರೂ ಪರವಾಗಿಲ್ಲಪ್ಪ, ಆ ದೇವ್ರು ಕೊಟ್ಟಿದ್ರೆ ದೇವ್ರ ಆಶೀರ್ವಾದ, ಇವ್ರ ಜನಗಳ ಆಶೀರ್ವಾದ ಸಾಕು ನಮಗೆ, ಕೊಡಪ್ಪ ಅವ್ರಿಗೆ.
ಬಡವರಿಗೆ. ಹ್ಞೂ ಸರ್, ಇದು ಎಲ್ಲ ಜನಗಳಿಗೂ ಇದೇ ಥರ ಬಂದ್ಬಿಟ್ರೆ ಬಡತನ ಅನ್ನೋದೇ ಇರೋದಿಲ್ಲ.
ಇರೋದಿಲ್ಲ. ಬಟ್ ನಮ್ಮ ಸಾಹೇಬ್ರಿಗೆ ಏನೋ ಒಂದು ಹಿಂದೂಗಳು ಮುಸ್ಲಿಮ್ಸ್ ಅಂತ ಅವ್ರು ಭೇದ ಭಾವ ಮಾಡಲ್ಲ, ಎಲ್ಲ ಒಂದೇಪ್ಪ, ನಾವೆಲ್ಲ ಒಂದೇ. ಈಗ ನಮ್ಮನ್ನ ಮುಸ್ಲಿಮ್ಸ್ ಅವ್ರು ನಿಮ್ಮ ಹಿಂದೂಗಳು ನಾವು ಯಾವ ಥರ ನಮ್ಮ ಮನೇಲಿ ನಿಮ್ಮ ಬಿಟ್ಟು ಊಟ ಮಾಡ್ತೀವಿ ಆ ಥರ ಒಂದು ಅವ್ರದ್ದು ಅದು ಭೇದ ಭಾವ ಇಲ್ಲ. ಪಾಪ ಊಟ ಮಾಡು, ಕೂತ್ಕೋ,
ಸರ್.
ಅಲ್ಲಿ ಕೂತ್ಕೊಂಡಿದ್ರೆ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡಿಸ್ತಾರೆ ಸರ್.
ಸರ್, ಅಂದರೆ ನೀವು ಪಕ್ಕದಲ್ಲಿ ಊಟ ಮಾಡಿಸ್ತಾರೆ ಅಂದರೆ ನೀವು ಮುಸ್ಲಿಮ್ಸ್ ಅಲ್ವಾ ಸರ್?
ನಮ್ಮ ಫ್ಯಾಮಿಲಿ, ನಾವು ಮುಸ್ಲಿಮ್ಸ್ ಅಲ್ಲ, ನಮ್ಮದು ಸ್ವಂತ ಅವರು ಮಂಡ್ಯ.
ನೀವು ಯಾವ ನಿಮ್ಮ ಹೆಸರೇನು ಸರ್? ಹಾಂ
ನಾವು ಇವ್ರ ಜೊತೆ ಬಂದು ಹೆಚ್ಚು ಕಮ್ಮಿ ಮೂವತ್ತೈದು ನಲ್ವತ್ತು ವರ್ಷ ಆಯಿತು.
ಹಾಂ ಹಾಂ ಹಾಂ
ನನ್ನ ಮಕ್ಕಳ ಮದುವೆನೂ ಮಾಡಿಸಿದ್ರು, ಮಳಿಯನೂ ಸ್ಕೂಲಲ್ಲೇ ಇದ್ದಾನೆ ಇನ್ಚಾರ್ಜಾಗಿ, ಇಲ್ಲೇ ಎಲ್ಲ ನೋಡಿಕೊಂಡು ಅವರೇ ಎಲ್ಲ ನೋಡ್ಕೊತಾರೆ.
ಹಾಂ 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 ನಿಮ್ಮ ನಿಮ್ಮ ಹೆಸರೇನಂತ ಸರ್?
ನಾಗೇಶ್ ಗೌಡ ಅಂತ.
ಅಂದರೆ ನೀವು ಒಂದು ರೀತಿ ಇಲ್ಲಿ ಯಾವುದೇ ರೀತಿ ತಾರತಮ್ಯ ಏನಿಲ್ಲ, ನಿಮ್ಮನ್ನು ಕೂಡ ಮನೆಯವ್ರ ಥರನೇ ನೋಡಿ.
ಏನಿಲ್ಲ, ಮನೆಯವ್ರ ಥರನೇ ನೋಡ್ಕೊತಾರೆ. ಇವತ್ತವರೆಗೂ ನಾನು ಮೂವತ್ತೈದು ನಲ್ವತ್ತು ವರ್ಷ ಆಯಿತು ಅವ್ರ ಜೊತೆ ಇದ್ದೆ, ಒಂದು ದಿವಸ ನನಗೆ ತಾರತಮ್ಯ ತೋರಿಸಿಲ್ಲ.
ಹಾಂ
ಆ ದೇವರ ಆಶೀರ್ವಾದ, ಅವ್ರ ಆಶೀರ್ವಾದದಿಂದ ನಾನು ಇನ್ನೂ ಚೆನ್ನಾಗಿದ್ದೀನಿ.
ಹ್ಞೂ ನಿಮಗೆ ಸರ್ ಈಗ ನಿಮಾನ್ಸ್ ಆಸ್ಪತ್ರೆ ಹತ್ರನೇ ಊಟ ಕೊಡಬೇಕು ಅಂತ ಯಾಕೆ ಸರ್?
ಇಲ್ಲ ಸರ್, ಅಲ್ಲಿ ಎಲ್ಲರೂ ಹೊರದ ಹೊರಗಡೆ ಆಂಧ್ರ ಬರ್ತಾರೆ, ತಮಿಳ್ನಾಡಿಂದ ಬಂದಿರ್ತಾರೆ, ಬಿಲ್ ಗುಲ್ಬರ್ಗ, ರಾಯಚೂರು, ಇದು ಯಾವುದಾದ್ರು ಇನ್ನೂ ದೂರ ದೂರಿಂದ ಬಂದಿರ್ತಾರೆ, ಹಿಂದೂ ಬಂದಿರ್ತಾರೆ.
ಹ್ಞೂ
ನೋಡಿದ್ರಲ್ಲ ಕ್ಯೂ ಅಲ್ಲಿ ಎಷ್ಟು ಜನ ಇದ್ದಾರೆ, ಮುಸ್ಲಿಮ್ಸ್ ಎಷ್ಟು ಜನ ಇದ್ದಾರೆ.
ಹ್ಞೂ
ನಾವು ಎಲ್ಲರಿಗೂ ಒಂದೇ ಒಂದು ಇದು ಮಾಡಿ ಎಲ್ಲ ಒಂದೇ, ನಮ್ಗೆ ಈ ಜಾತಿ ಮುಸ್ಲಿಮ್ಸ್ ಒಂದೇ ಅಂತ ಕನ್ವರ್ಟ್ ಇದು ಮಾಡಿಲ್ಲ, ಎಲ್ಲ ಜಾತಿನೂ ಬೇಕು ಅಂತೇಳಿ ಕೊಡ್ತಾಯಿದ್ರು ಸರ್.
ಅಂದರೆ ಅಲ್ಲಿ
ಎಲ್ಲರ ಆಶೀರ್ವಾದನೂ ಬೇಕು ಅಂತೇಳಿ ಕೊಡ್ತಾ ಇರೋದು.
ಅಲ್ಲಿ ಎಲ್ಲ ಜನ ಎಲ್ಲ ಧರ್ಮ,
ಹೌದು, ಎಲ್ಲ ಜನ ಎಲ್ಲ ಧರ್ಮಕ್ಕೂ ನಾವು ಊಟ ಕೊಡ್ತಾ ಇದ್ವಿ.
ಅದಕ್ಕೆ ಆ ಜಾಗವನ್ನು ಆಯ್ಕೆ.
ಆ ಜಾಗ ಒಂದು ಉಟ್ಕೊಂಡಿದ್ದೀವಿ.
ಹಾಂ
ಹಿಂದೂ ಮುಸ್ಲಿಂ ಅಂತ ಯಾರು ಎಲ್ಲ ಬರ್ತಾರೆ. ನೀವೇ ನೋಡಿದ್ರೆ ಎಷ್ಟು ಜನ ಕ್ಯೂ ನಿಂತಿದ್ದಾರೆ, ಲೇಡೀಸ್ಗಳು, ಮುಸ್ಲಿಮ್ಸ್ ಅವರು ದೌಡ ಇದು ಹಾಕೊಂಡು ಮುಸ್ಲಿಂ ಹಾಕೊಂಡು ಬಂದಿದ್ದಾರೆ. ಅವ್ರಿಗೆಲ್ಲ ಕರ್ದಿ ಕರ್ದಿ ಏನು ಕೊಡ್ ಮಕ್ಕಳು ಎತ್ಕೊಂಬಂದ್ರೆ ಫಸ್ಟ್ ಕೊಟ್ಬಿಡ್ತೀನಿ, ಹ್ಯಾಂಡಿಕ್ಯಾಪರ್ಗೆ ಫಸ್ಟ್ ಕೊಟ್ಬಿಡ್ತೀನಿ, ಮಿಕ್ತವ್ರು ಕ್ಯೂ ಅಲ್ಲಿ ಬನ್ನಿ ತಗೊಂಡೋಗಿ.
ಹ್ಞೂ ಸರ್, ಈಗ ಊಟ ಪ್ರತಿದಿನ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಗಂಟೆ ಕೊಡ್ತೀರಾ ಸರ್?
ನಾವು eight thirty, eight forty, nine ಓ ಕ್ಲಾಕಲ್ಲಿ ಗೆಲ್ಲಿರ್ತೀವಿ.
ಹಾಂ
ಟೆನ್ Ten twenty twenty thirty one and half hour two hours ಒಳಗೆಲ್ಲ ಮುಗೀತದೆ.
ಸರ್, ನಾನು ಅಲ್ಲೊಂದು ಗಮನಿಸಿದೆ, ಆಮೇಲೆ ನನಗೂ ಹಂಗೆ ಅನ್ನಿಸ್ತಿತ್ತು. ಆಮೇಲೆ ನಿಮ್ಮ ಜೊತೆ ಮಾತಾಡಿದ್ಮೇಲೆ ಗೊತ್ತಾಯಿತು, ಊಟ ಕೊಡುವಾಗ ತುಂಬ ಸ್ಟ್ರಿಕ್ಟು ನೀವು, ತುಂಬ ನೀಟಾಗಿ ಮಾಡಿ, ಮತ್ತು ಹತ್ರ ಯಾರು ಬರಬೇಡಿ, ಆಮೇಲೆ ನೀಟಾಗಿ ನಿಲ್ಲಿಸಿ ಕೊಡ್ತೀರಾ.
ಹ್ಞೂ ಹೌದು ಹೌದು, ಬಿಸಿ ಇರ್ತದೆ, ಏನಾರು ಬಿದ್ದು ಹೆಚ್ಚು ಕಮ್ಮಿ ಆಯಿತು ಅಂದರೆ, ಓ ಯಪ್ಪ ನೋಡು ಊಟ ಕೊಟ್ಬಿಟ್ಟು ಕೈ ಸುಟ್ಬಿಟ್ಟ, ಕಾಲು ಸುಟ್ಬಿಟ್ಟ, ಆಗ ಕೈ ಇದಾಗೋಯ್ತು ಅದಾಗೋಯ್ತು, ನಮ್ಮ ಮೇಲೆ ಕಂಪ್ಲೇಂಟ್ ಬೇಡ.
ಅದ್ಯಾಕೆ ಸರ್ ಆ ಥರ ಮಾಡ್ತೀರಾ?
ದೇವ್ರು ನಮ್ಗೆ ಆಶೀರ್ವಾದ ಮಾಡೋಣ, ಆಶೀರ್ವಾದನ ಕರೆಕ್ಟಾಗಿ ಉಳ್ಸ್ಕೊಳ್ಳೋಣ. ಅದಕ್ಕೆ ಆದಷ್ಟು ದಯವಿಟ್ಟು ದೂರ ನಿಂತ್ಕೊಳ್ಳಿ, ನಾನೇ ತಂದು ಕೊಡ್ತೀನಿ.
ನಿಮ್ಮ ಯಜಮಾನರು ನಿಮ್ಮ ನಂಬ್ತಾರೆ.
ಪಾರ್ಸಲ್ಗೆಲ್ಲ ಈಸಿ ಹಾಕಿ ನಾನೇ ತೊಗೊಂಡೋಗಿ ಕೊಡ್ತೀನಲ್ಲ, ಅಲ್ಲಿ ದೂರ ನಿಂತ್ಕೊಳ್ಳಿ, ಬಿಸಿ ಇರ್ತದೆ.
ಹೌದು ಹೌದು.
ಬೈ ಚಾನ್ಸು ಚೂರು ಬಿದ್ದುಬಿಡ್ದು, ಮಕ್ಕಳು ಏನೋ ಎತ್ಕೊಂಬಂದಿರ್ತಾರೆ, ಚಿಕ್ಕ ಮಕ್ಕಳು, ಕೈ ಮೇಲೆ ಬಿತ್ತು ನೋಡಪ್ಪ ಯಪ್ಪ ಊಟ ಬಿದ್ದು ಕೈ ಬಿದ್ದು ಕೈ ಸುಟ್ಬಿಟ್ಟ, ಆ ಶಾಪ ನಮಗೆ ಬೇಡ.
ಹಾಂ ಹಾಂ.
ಊಟ ಕೊಡ್ತಾಯಿದೆ ಅವ್ರ ಆಶೀರ್ವಾದ ಇದ್ದರೆ ಸಾಕು ನಮಗೆ. ಆ ಒಂದು ಉದ್ದೇಶಕ್ಕೆ ನಾನು ಊಟ ಕೊಡೋಕೆ ಸ್ಟ್ರಿಕ್ಟಾಗಿ ಹೇಳ್ಬಿಡ್ತೀನಿ, ದಯವಿಟ್ಟು ಕ್ಯೂ ಅಲ್ಲಿ ಬನ್ನಿ. ಹ್ಯಾಂಡಿಕ್ಯಾಪ್ ಇದ್ದೀರಾ, ಕೈ ಚಿಕ್ಕ ಮಕ್ಕಳಿದ್ದೀರಾ, ಬನ್ನಿ ಸೈಡ್ಗೆ ಬನ್ನಿ, ಡೈರೆಕ್ಟ್ ಕೊಟ್ಟು ಕಳಿಸ್ಬಿಡ್ತೀನಿ. ಮಿಕ್ತವ್ರು ಕ್ಯೂ ಅಲ್ಲಿ ಬಂದು ತೊಗೊಂಡೋಗಿ ಇಟ್ಕೊಳ್ಳಿ. ಅವ್ರು ಒಂದು ಅವರ್ ಎರಡು ಕ್ಯೂ ನಿಂತವ್ರು ಸರ್, ಈಗ ಬಂದ್ಬಿಟ್ಟು ಅಪ್ಪ ಒಂದು ಪ್ಲೇಟ್ ಕೊಡೋದು ಹೆಂಗೆ ಸರ್, ನಮ್ಗೆ ಅಯ್ಯೋ ಅನ್ಸಲ್ಲ ಸರ್, ಯಾರು ಏನು ಬಿಡ್ಕೊಳ್ಳಲ್ಲ ನೋಡಿ, ಯಾರೋ ಗೊತ್ತಿರೋನು ಮುಂದೆ ಕೊಟ್ಟು ಕಳ್ಸ್ಬಿಡ ಅಯ್ಯ, ನಾವು ಒಂದು ಅವರಿಂದ ಕ್ಯೂ ನಿಂತೀವಿ, ನಮ್ಗೆ ಇನ್ನೂ ಊಟ ಕೊಟ್ಟಿಲ್ಲ ಅಂತಾರೆ ಇಲ್ವಾ ಸರ್?
ಆಮೇಲೆ ಯಾರು ವಯಸ್ಸಾದವರು ಅನ್ಯ ಹ್ಯಾಂಡಿಕ್ಯಾಪ್ಟ್ ಬಂದರೆ ಅವರು?
ಎಲ್ಲರಿಗೂ ಒಂದು ನ್ಯಾಯ ಇರಬೇಕಲ್ವಾ? ಡೈರೆಕ್ಟ್ ಕೊಟ್ಬಿಡ್ತೀನಿ, ಕ್ಯೂಗೆ ನಿಲ್ಸೋದಿಲ್ಲ, ಬರ್ರಿ ತಗೊಳ್ಳಿ ಹೋಗಿ.
ಹ್ಞೂ ಹ್ಞೂ
ಹ್ಯಾಂಡಿಕ್ಯಾಪು ಚಿಕ್ಕ ಮಕ್ಳು ಎತ್ಕೊಂಬಂದಿರ್ತಾರೆ, ಬಾಣ್ತಿರ್ತಾರೆ, ಅವು ಮಕ್ಕಳಲ್ಲಿ ಹೆಂಗೆ ಸರ್ ಕ್ಯೂವಲ್ಲಿ ಬರ್ತಾರಾ?
ಹ್ಞೂ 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 ಹ್ಞೂ.
ಅದೊಂದು ನಮಗೊಂದು ಕನಿಕರ ಇರ್ಬೇಕಲ್ಲ. ಈಗ ನಮ್ಮ ಮನೆಯವರೆಲ್ಲ ಬೇರೆ ಯಾರ ಮನೆಯವ್ರು ಬಂದಿರ್ತಾರೋ ಅದಕ್ಕೊಂದು ಇದಿರ್ತಾರಲ್ಲ ಮಾನವತೆ, ಅದಕ್ಕೆ ಬನ್ರಪ್ಪ ಹ್ಯಾಂಡಿಕ್ಯಾಪ್ ತೊಗೊಂಡೋಗಿ, ಚಿಕ್ಕ ಮಕ್ಕಳು ಬಂತು ಬನ್ನಮ್ಮ ತೊಗೊಂಡೋಗ್ಬಿಡಿ, ನೀವು ಹೋಗ್ಬಿಡಿ.
ಹೌದು
ಓಕೆ, ನನಗೆ ಆ ಥರ ದ್ವೇಷ ಯಾರ ಮೇಲೆ ಸಾಧಿಸಲ್ಲ.
ಸರ್, ಆ ಜಾ
ನನಗೊಂದು ಕನಿಕರ, ಏನಾರು ಹೆಚ್ಚು ಕಮ್ಮಿ ಬಿಟ್ರೆ ನನ್ನ ಹೆಸರು ಹಾಳಾಗುತ್ತೆ, ನಮ್ಮ ಸಾಹೇಬ್ರ ಹೆಸರು ಹಾಳಾಗುತ್ತೆ. ನೋಡೋ ಇಂಥ ಟೆಸ್ಟ್ ಅಂತ ಯಾರೋ ಬಂದ ಕೊಟ್ಟ ಹೋದ ನೋಡೋ, ಹುಡುಗರು ಕೈ ಸುಟ್ಬಿಟ್ಟ, ಕಾಲು ಸುಟ್ಬಿಟ್ಟ, ಅಡ್ಮಿಂಟ್ ಆಗವ್ರೆ, ಸೀರಿಯಸ್ ಇದ್ದಾರೆ, ಯಾಕೆ ಸರ್ ಬೇಕು? ನಾವು ಕೊಡೋದಿಷ್ಟು ಊಟ, ಅದನ್ನ ಒಂದು ಮಾನವತೆಯಿಂದ ಕೊಟ್ಟು ಒಂದು ಪ್ರೀತಿ ವಿಶ್ವಾಸ ಕಳ್ಸಿದ್ರೆ ಅವ್ರೇನು ಹೇಳ್ತಾರೆ, ಯಪ್ಪ ಬೈತಾನಪ್ಪ ಹಿಂದ್ಗಡೆ ಕರ್ಬಿಟ್ಟು ಊಟ ಕೊಡ್ತಾನೆ ಅಂತಾರೆ, ನನ್ನ ಮುಂದೆನೇ ಅಂತಾರೆ.
ಹ್ಞೂ ಹ್ಞೂ
ಮುಂದೆ ರೇಗ್ಬಿಡ್ರು ಸಾಹೇಬ್ರು ತುಂಬ ಒಳ್ಳೆಯವರು, ಏನಕ್ಕೆ ನಮ್ಮ ಒಳ್ಳೇದಕ್ಕೆ ಕೇಳ್ತಾರೆ ಅವರು, ಏನಾರು ಬಿದ್ದುಬಿಟ್ರೆ ಹೆಚ್ಚು ಕಮ್ಮಿ ಅಂದ್ರೆ ಯಾರು ಅವರು ಅದಕ್ಕೆ ಕೇಳೋದು.
ಹ್ಞೂ ಹ್ಞೂ. ಆ ಥರ. ಹೌದು. ಹ್ಞೂ
ನಿಂತ್ಕೊಳ್ಳಿ, ಅರ್ಧ ಗಂಟೆ ಲೇಟು ನಾನು ಕೊಡ್ತೀನಿ.
ಹ್ಞೂ
ನಾನು ಹಳ್ಳಿಲಿ ಹುಟ್ಟು ಬರ್ತಾನೆ ಸರ್, ರೈತನ ಮಗ, ನಮ್ಮ ಅಪ್ಪನೂ ರೈತ, ನಮ್ಮದು ಸ್ವಂತ ಮಂಡ್ಯ ಜಿಲ್ಲೆಯಲ್ಲಿ ಜಮೀನಿದೆ, ಮಂಡ್ಯ ಜಿಲ್ಲೆನೇ ನಮ್ಮ ಸ್ವಂತ ಊರು, ಹಳ್ಳಿ ಕಾರ್ಸ್ವಾಡಿ ಅಂತಿದೆ, ಹೊಸಹಳ್ಳಿ ಔಷಧಿ ಕಾರ್ಸ್ವಾಡಿ ನಮ್ಮ ಜಮೀನೆಲ್ಲ ಅಲ್ಲೇ ಇರೋದು.
ಹ್ಞೂ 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 ಹಾಂ ಹಾಂ. ಅಂದರೆ ನೀವು ಹಳ್ಳಿ ಜೀವನ ಗೊತ್ತಾಯ್ತು ಕಷ್ಟ,
ಹಳ್ಳಿ ಜನ ಗೊತ್ತಾಗಿ ನಾನು ಕಷ್ಟ ಸುಖ ಏನು ಅಂತ ನಾನು ನೋಡ್ಬಿಟ್ಟು ಬಂದವನಲ್ಲ ಸರ್.
ಅದಕ್ಕೆ ಅನ್ನ ಮಹತ್ವ.
ಅದಕ್ಕೋಸ್ಕರ ಅನ್ನದ್ರೋಣ ಏನು ಅಂತ ಜನಗಳು ಗೊತ್ತು. ಈಗ ನನಗೆ ಗೊತ್ತು ಒಂದು ಅನ್ನದ್ರೋಣ ಏನು. ನಮ್ಮ ಮನೇಲಿ ಒಂದು ಮುದ್ದೆ ಮಾಡಿದ್ರೆ ಅಕ್ಕಪಕ್ಕ ಯಾರು ಬಂದರು ನಂಟರು ಬಂದ್ರು ಫಸ್ಟ್ ಕೂರಿಸ್ತೀನಿ ಊಟಕ್ಕೆ, ಬನ್ನಿ ಕೂತ್ಕೊಳ್ಳಿ. ಇವಾಗ ಬೆಂಗಳೂರಿಂದ ಬಂದವರು ಅಪ್ಪ ಹಾಂ ನಾಗೇಶ್ ಅಣ್ಣ ಮನೇಲಿ ಮುದ್ದೆ ಮಾಡ್ಕೊಡ್ತಾರೆ, ಹೆಂಗೆ ಮಾಡಿದ್ರು ಗೊತ್ತಾ, ಆ ಒಂದು ಪ್ರೀತಿಗೆ.
ಹಾಂ
ಈಗ ನಮ್ಮ ಸಾಹೇಬ್ರು ಎಷ್ಟೋ ಸತಿ ಮುದ್ದೆ ತರ್ಸಪ್ಪ ಬಂತ, ಹಾಂ ಹಂಗೆ ಮುದ್ದೆ ಅಂದರೆ ಅವ್ರಿಗೂ ಇಷ್ಟ ಇರ್ತದೆ, ಓ ಮಂಡ್ಯದವರಲ್ವಾ ಚೆನ್ನಾಗಿ ಮಾಡ್ತಾರೆ ಮುದ್ದೆ, ಹಳ್ಳಿಯವರಲ್ವಾ.
ಹ್ಞೂ ಹ್ಞೂ ಹ್ಞೂ
ಒಂದು ಆ ಉದ್ದೇಶಕ್ಕೆ ನನಗೊಂದು ಜನಗಳು ಕಂಡ್ರೆ ಒಂದು ಅಭಿಮಾನ.
ಹ್ಞೂ.
ಫಸ್ಟ್ ರೇಗ್ಬಿಟ್ರು ರೇಗ್ಬಿಡ್ತೀನಿ, ಆಮೇಲೆ ತಿರ್ಗಾ ಕರ್ದು ಬಾಪ ತೊಗೊಂಡೋಗು. ಜನ ಜಾಸ್ತಿ ಎಷ್ಟಾಗ್ತಾರೆ ಸ್ವಲ್ಪ ರೈಸ್ ಕಮ್ಮಿ ಮಾಡ್ತೀನಿ, ಅಷ್ಟು ಎಷ್ಟು ಬೇಕು ಅಷ್ಟು ಕೊಟ್ಬಿಡ್ತೀನಿ ತಿನ್ನೋಕ್ಕೆ. ಕೆಲವ್ರು ಏನು ಮಾಡ್ತಾರೆ, ಹೌದು ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ತಾರೆ, ಯಾಕಂದ್ರೆ ಅರ್ಧ ಅರ್ಧ ತಿಂದ್ಬಿಟ್ಟು ಬಿಸಾಕ್ಬಿಡ್ತಾರೆ.
ಅಂದರೆ ನೀವು ಡೈಲಿ ಒಂದಿಷ್ಟು ತಗೊಂಡೋಗಿರ್ತೀರ, ಜಾಸ್ತಿ ಜನ ಆದರೆ ಸ್ವಲ್ಪ ಕಡಿಮೆ.
ಆ ಒಂದು ಕನ್ನಿಕನ ನೋಡ್ತೀವಿ, ಎಷ್ಟೋ ಜನ ನೋಡಿದ್ದೀನಿ, ಚೂರು ತಿಂತಾರೆ, ಮೊಟ್ಟೆ ತಿಂದ್ಬಿಡ್ತಾರೆ, ಬಿಸಾಕ್ಬಿಡ್ತಾರೆ.
ಹಾಂ ಹ್ಞೂ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.